ಎಲ್ರಿಗೂ ನಮಸ್ಕಾರ. Sri Parvathi optics YouTube channel ಕಡೆಯಿಂದ ಇದು monthly disposable contact lenses four box ಇದೆ. ನಮ್ಮ ಕಸ್ಟಮರ್ಸ್ ಒಬ್ಬರು ಅವರ ಐಸೈಟ್ ಪವರ್ ಬಂದು ರೈಟ್ I minus five ಇದೆ, left eye five point five ಇದೆ. ಅಂದರೆ ಕಾಂಟ್ಯಾಕ್ಟ್ ಲೆನ್ಸ್ ಪವರು. ಅವರು ಕಾಂಟ್ಯಾಕ್ಟ್ ಲೆನ್ಸ್ ಯೂಸ್ ಮಾಡ್ತಾ ಇರ್ತಾರೆ. ಅವರಿರೋದು ಅಮೇರಿಕಾದಲ್ಲಿ. ಅವರೇನಾದರೂ ಇಲ್ಲಿಗೆ ಬಂದಾಗ, ಒಂದು ಸತಿ ಬಂದಾಗ ನಾಲ್ಕು ಬಾಕ್ಸ್ ತೊಗೊಂಡು ಹೊರ್ಟೋಗ್ಬಿಡ್ತಾರೆ. ಯಾಕೆ, ಒಂದು ಬಾಕ್ಸಲ್ಲಿ ಸಿಕ್ಸ್ ಲೆನ್ಸಸ್ ಇರುತ್ತೆ ಕಾಂಟ್ಯಾಕ್ಟ್ ಲೆನ್ಸಸ್ಸು. ಅವರು ಇದು spherical power contact lenses, Bausch and Lomb ಕಂಪ್ನಿದು. ಅವರು ಇಂಡಿಯಾಕ್ಕೆ ಬಂದಾಗ ನಾಲ್ಕು ಬಾಕ್ಸ್ ತೊಗೊಂಡೋಗ್ಬಿಡ್ತಾರೆ. ಅಂದರೆ ಒಂದು ಬಾಕ್ಸಲ್ಲಿ ಆರು ಲೆನ್ಸ್ ಇರುತ್ತೆ. ಆರು ಲೆನ್ಸ್, ಆರು ಲೆನ್ಸ್, ರೈಟ್ I five ಮತ್ತು left eye five point five ಅಂದಾಗ ಒಂದು ಬಾಕ್ಸಲ್ಲಿ ಆರು ಲೆನ್ಸ್ ಇರೋದ್ರಿಂದ ಹನ್ನೆರಡು ಲೆನ್ಸ್ ಆಗುತ್ತೆ. ಇದು ಹನ್ನೆರಡು ಲೆನ್ಸು, ಇದು ಹನ್ನೆರಡು ಲೆನ್ಸು. ಒಂದು ತಿ ಒಂದು ವರ್ಷ ಯೂಸ್ ಮಾಡ್ಬೋದು. ಆಗ ಬೆಂಗಳೂರು ಬಂದಾಗ, ಇಂಡಿಯಾಕ್ಕೆ ಬಂದಾಗ, ಅವ್ರು ಬೆಂಗಳೂರಿನವರು, ಇರೋದು ಅಮೇರಿಕಾದಲ್ಲೇ. ಈ ಥರ ಬಂದಾಗ ನಾಲ್ಕು ಬಾಕ್ಸ್ ತೊಗೊಂಡು ಹೊರ್ಟೋಗ್ಬಿಡ್ತಾರೆ. ಸ್ಪೆಕ್ಟಕಲ್ಸು ಕೂಡ ಇಲ್ಲೇ ತಗೊಳ್ಳೋದವರು. ಆ, ಈ ಥರ ನಾಲ್ಕು ಬಾಕ್ಸ್ ತೊಗೊಂಡು ಹೋಗ್ತಾರೆ. ಒಂದು ವರ್ಷ ಯೂಸ್ ಮಾಡ್ಬೋದಲ್ಲ, ಯಾಕೆಂದರೆ ಅವರು ಒಂದು ವರ್ಷಕ್ಕೊಮ್ಮೆ ಯಾರಾದರೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಸೊ ಅದರಿಂದ ತೊಗೊಂಡು ಹೋಗ್ತಾರೆ ಅವ್ರು, ನಮ್ಮಲ್ಲೇ ತಗೊಳ್ಳೋದು. Twelve to fourteen hours use ಮಾಡ್ಬೋದು ಪರ್ ಡೇ ಇದನ್ನು. ಒಂದು ಬಾಕ್ಸ್ ಪ್ರೈಸ್ ಬಂದು ಒಂದು ಬಾಕ್ಸ್ಗೆ thousand five ninety nine rupees ಇದೆ. ಇದು monthly disposable contact lens Bausch and Lomb. ನಿಮಗೂ ಏನಾದ್ರು ಕಾಂಟ್ಯಾಕ್ಟ್ ಲೆನ್ಸ್ ಬೇಕಿದ್ರೆ ನೀವು ಬೇರೆ ಕಡೆ ಇದ್ರೂ ಕೂಡ ನಮಗೆ ಆರ್ಡ್ರ್ ಮಾಡ್ಬೋದು. ನಿಮಗೆ ಕಾಂಟ್ಯಾಕ್ಟ್ ಲೆನ್ಸ್ ಮೇಲೆ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನಮ್ಮ ಶ್ರೀ ಪಾರ್ವತಿ ಆಪ್ಟಿಕ್ಸ್ನೆಲ್ಲ ಸಿಗುತ್ತೆ. ಅಥವಾ ನೀವು ಬೆಂಗಳೂರಲ್ಲಿದ್ದರೆ ನೀವು ನಮ್ಮ ಶ್ರೀ ಪಾರ್ವತಿ ಆಪ್ಟಿಕ್ಸ್ಗೆ ಕೂಡ ವಿಸಿಟ್ ಮಾಡ್ಬೋದು. ನಮ್ಮಲ್ಲಿ ಕೂಡ I testing ಇರುತ್ತೆ. ಆ, ಮತ್ತು ನೀವೇನಾದ್ರು ಬೇರೆ ಕಡೆಯಿಂದ ಆರ್ಡರ್ ಕೊಟ್ಟರು ಕೂಡ ನಾವು ನಿಮಗೆ ಸುರಕ್ಷಿತವಾಗಿ ಆ, ನಿಮ್ಮ ಕೊರಿಯರ್ ಮುಖಾಂತರ ನಿಮ್ಮ ಮನೆಗೆ ನಾವು ತಲುಪಿಸ್ಕೊಡ್ತೀವಿ. ಮತ್ತು ಸ್ಪೆಷಲ್ ಡಿಸ್ಕೌಂಟ್ ಕೂಡ ಇರುತ್ತೆ ಸ್ಪೆಕ್ಟಿಕಲ್ಸ್ ಮೇಲೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ. ನಮ್ಮ ಕಸ್ಟಮರ್ಸ್ ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಯಾವಾಗಲೂ ಸ್ಪೆಷಲ್ ಡಿಸ್ಕೌಂಟ್ ಇದ್ದೇ ಇರುತ್ತೆ. ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. Thank you.